ಅಣ್ಣ ನಮಗ್ ಹಿಂದಿ ಬರಲ್ಲ, ಅದಕ್ಕೆ ಕನ್ನಡ ಬರಲ್ಲ, ಎರಡೂ ಕುಡಿಸಿ ತ್ಯಾಕ್ ಕೆಡ್ಬೇಕಂತ ಮಾಡಿ ನೀ.
ಅಣ್ಣ. ಇಲ್ಲ, ನಾ ಕನ್ನಡ ಕಲಿಸಲ್ಲ ಆಕೆಗೆ.
ಅಭಿ ಇಲ್ವಾ? ಇಲ್ಲ ಬಾರೋ, ನಿನ್ನ ಅವನು ಬಿಳೆ ದೇವ
ಹಲ್
ನಡೆದೈತಿ, ಏನಂದ್ರೆ ನಡೆದೈತಿ.
ನೋಡು ಅಣ್ಣ, ನೀ ಹಾಯ್ ಅಣ್ಣ.
ಮಾ
ನೀ ಒಂದ್ಸರಿ ಹಾಯ್ ಅಣ್ಣ ಎಲ್ಲರಿಗೂ. ಹಾಯ್ ಅಣ್ಣ, ಹಾಯ್ ಅಣ್ಣ. ಇಲ್ಲ ಅಣ್ಣ, ಅಣ್ಣು ಅಣ್ಣ.
ಹಾಯ್.
ಇಲ್ಲಿ ನೋಡು, ಹಾಯ್ ಅಣ್ಣ.
ಹಾಯ್.
ಇದ್ರಾಗ ಎಲ್ಲ ಹಲ್ಕಟ್ಟಿಗಿರಿ ಇರೋದು ಇರೋದು. ಹಾ ಮಾತಾಡ. ಎಲ್ರಿಗೂ
ಯ- ಯ- ಎಲ್ಲರಿಗೂ
ಎಲ್ರಿಗೂ ಸಮಸ್ತ ಮೇಕಳಿ ಗ್ರಾಮದ ಮಕ್ಕಳಲ್ಲ,
ಎಲ್ರಿಗೂ ಸಮಸ್ತ ಮೇಕಳ್
ಅಲ್ಲ ಹೇಳ್ತಾಳಪ್ಪನ,
ಮೇಕಳಿ ಗ್ರಾಮದ ಎಲ್ಲ ನನ್ನ
ಮೇಕಳಿ ಗ್ರಾಮದ ಎಲ್ಲ ನನ್ನ
ಅಕ್ಕನ ಮಕ್ಕಳಿಗೆ ಶಬಾಷ್.
ಅಕ್ಕನ ಮಕ್ಕಳಿಗೆ.
ಮಾವ ಅಂದ್ರೆ ಅನ್ನೋದಲ್ಲಕಿ, ಇನ್ಡೈರೆಕ್ಟ್ ಅನಿಸ್ಬೇಕ. ಏ ಇವ ಮಾವ ಅನ್ನೋದಲ್ಲಕಿ, ಎಲ್ಲಾ ಮಾವುಗಳಿಗೆ ಅನ್ನೋದಲ್ಲೋದಿಲ್ಲನ. ಎಲ್ಲ ಅಕ್ಕನ ಮಕ್ಕಳಿಗೆ ಹಾ ಸೈ ಅಚ್ಚಾಯ್.
ಮಾವಣ್ಣು ಇಲ್ಲ ಅಕ್ಕನ ಮಕ್ಕಳನ್ನು.
ಅಕ್ಕನ ಏ ಮಾವ ಗಲತೆ, ಮಾವು ಗಲತೆ. ಅಕ್ಕನ ಮಕ್ಕಳಿಗೆ
नहीं नहीं बोलती मैं.
ಹೋಲಿ, ಮಾವನ ಮಕ್ಕಳಿಗೆ
ओ मावा नहीं बोलने का.
ಏ ಮಾ ಮೈ ಕ್ಯಾ ಬೋಲ, ಅಕ್ಕನ ಮಕ್ಕಳಿಗೆ ಬೋಲ್, ಸಹಿ ಗಲತ್ ನಹಿ.
वो नहीं बोल रहे तो.
ಆಕೆ ಓಡಿ ಹೋಗೋಣ ಅಂತ ಓಕೆನಾ? ಮಂದಿ ಮಾತು ಕೇಳಿ ಕೇಳಿ ಸಂಸಾರ ಹಾಳಾಗ್ಯವ ನಿನ್ನ ಅವನ.
Same to you.
ಹಾ thank you. Boil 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 same to ಅಂತ ಹೋದಿಲ್ಲ ಬಾಯ್ಲ್, ನಾ ಹೇಳ್ಕೊಟ್ಟಂಗ ನೀ ಅಂತ. ಒನ್ ಫೋರ್ ತ್ರೀ ಅನ್ನ, ಒನ್ ಫೋರ್ ತ್ರೀ
हाँ क्या?
ಹಾ ಹಾ ಏನ್ ಹೇಳ್ಬೇಕು ಸಮಸ್ಯೆ ಅದಕ್ಕೆ?
same to same to one one four three.
ಅದು ಇಲ್ಲ ಅಣ್ಣ, ಮತ್ತಾದ್ರೂ ಕನ್ನಡ ಬರಲ್ಲ ಅಂತ ಹೇಳಿ.
ಅಲ್ಲಣ್ಣ ರೊಕ್ಕ ಕೊಟ್ಟು ಕರೆಸ್ತೇವ ಮಾಲಕ್, ನೀ ನನಗ ಅನ್ನಂದ್ರ ಅಂತಾಳ ಹಾಗೆ. Thank you. ಬರ್ಲಿ ಜೋರ ಚಪ್ಪಳೆ. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಕೇಳಿ ಮತ್ತೊಂದು ಗೀತೆ.
ತಡಿಯಣ್ಣ. ಹಾ ಅಣ್ಣ, ಇನ್ನೊಮ್ಮೆ ಒನ್ಸ್ ಮೋರ ಓಕೆ ಮಾಡ್ಸೋಣ. ಒಂದ್ಸರಿ ಹಾಯ್ ಅಣ್ಣ.
हेलो,
ಏನು ಸೌಂಡೇ ಇಲ್ಲ.
खाना खाया है ना? आवाज नहीं आ रहा है. हेलो, आवाज नहीं आ रहा है. हेलो, है क्या? है ना? रुको, इधर का आवाज देखते हैं. हाँ? हेलो, इसको बोलते हैं पावर. एक मिनट, इनका आवाज देखना है. हेलो, ओ my God, Mekhli, Mekhli का I love you.
I love you. अरे घूर घूर के मत देख, नजर लग जाएगी।
ಹಾಲ್
ಏ ಮೈಲಾರಣ್ಣ, ಅವ್ರೇ.
अरे घूर घूर के मत देख, नजर लग जाएगी। मेरी तरफ थोड़ा प्यार से देख, मोहब्बत और बढ़ जाएगी।
ವಾ ವಾ
ವಾ
ವಾ ವಾ ವಾ. ಏನ್ ಹೇಳಲಕ್ಕಿ?
ಗೊತ್ತಿಲ್ಲಣ್ಣ.
ಹೇಳ್ತೇನೆ ಹೇಳ್ತೇನೆ.
ಶೈರಿ ಏನು ಹೇಳಿ ಗೊತ್ತಾಗ್ಲಿಲ್ಲ ನಂಗ. ಬಟ್
ರಕ್ತದಿಂದ ಪತ್ರ ಬರೆದಿರುವ ಗೆಳತಿ ಬಣ್ಣ ಅನ್ನಬೇಡ.
ವಾ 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 ವಾ
ರಕ್ತದಿಂದ ಪತ್ರ ಬರೆದಿರುವ ಗೆಳತಿ ಬಣ್ಣ ಅನ್ನಬೇಡ. ಮನಸಾರೆ ನಾನಿನ್ನ ಲವ್ ಮಾಡಿರುವ ಗೆಳತಿ ಅಣ್ಣ ಅನ್ನಬೇಡ.
ವಾ.
Thank you.
ಈಗ ಅಪೇಕ್ಷೆ ಮೇರೆಗೆ ಇದೇ ಗೀತೆನ ಒನ್ಸ್ ಮೋರ್.
Thank you.